ಈ ಜಾಗದ ಹೆಸರು ನಿವಾಸ ಅಂತ ಸನಿ ಸಿಗ್ನಾಪುರದಿಂದ ಒಂದು ಅರ್ಧ ಗಂಟೆ ಒಳಗೆ ಬರ್ಬೋದು ಈ ಜಾಗದಲ್ಲಿ ಜ್ಞಾನೇಶ್ವರ್ ಮಹಾರಾಜಿಯವರು ತಮ್ಮ ಭಗವದ್ಗೀತೆಯ ಗ್ರಂಥವಾದ ಜ್ಞಾನೇಶ್ವರಿಯನ್ನು ಬರೆದಿರೋದು ಅಂದರೆ ಅವಾಗ ಅವರು ಪ್ರವಚನ ರೂಪದಲ್ಲಿ ಹೇಳಿರ್ತಾರೆ ಅದನ್ನು ಅವರ ಶಿಷ್ಯರು ಸಂಗ್ರಹಿಸಿರ್ತಾರೆ ಆದ್ದರಿಂದ ಇದು ಜ್ಞಾನೇಶ್ವರಿ ಬರೆದಂತಹ ಜಾಗ ಕಂಕರೇಶ್ವರ್ ಕ್ಯೂ ನಾಮ್ ಪಡೆ ಕಂಕರೇಶ್ವರ್ ಕಂಕರೇಶ್ವರ್ ಮಹಾದೇವಜಿಕ್ಕೆ ನಾಮರೆ ಅದೇ ಹೇಳಿದು ಎಲ್ಲ ಉಲ್ಟ ಪುಲ್ಟಾ ಹೆಸರುಗಳಲ್ಲಿ ಇರ್ತವೆ ಕಂಕಣೇಶ್ವರ್ ಜ್ಞಾನೇಶ್ವರಿ ಈ ಜಾಗದಲ್ಲಿ ಬರ್ದಿರೋದು ಸ್ವಂತ ಇಲ್ಲಿ ಮೂಲ ಜಾಗದಲ್ಲಿ ಒಂದು ಕಲ್ಲಿನ ಕಂಬ ಇದೆ ಆ ಕಂಬಕ್ಕೆ ಹೊರಕೊಂಡೇ ಜ್ಞಾನೇಶ್ವರರು ಬಾವಾರ್ಥ ದೀಪಿಕೆ ಅಂತ ಅದು ಮೂಲ ಮರಾಠಿಯಲ್ಲಿರೋದು ಬೇರೆ ಭಾಷೆಗಳಿಗೆ ಜ್ಞಾನೇಶ್ವರಿ ಅಂತ ಅನುವಾದ ಆಗಿದೆ ಅದನ್ನು ಶಿಷ್ಯರಿಗೆ ಹೇಳ್ತಾಯಿದ್ರು ಆ ಕಲ್ಲೇ ಇಲ್ಲಿ ದರ್ಶನೀಯವಾದಂತಹ ಜಾಗ ಸ್ಥಾನ ನಿವಾಸ यहाँ पर संत श्रेष्ठ ज्ञानेश्वर जी ने अमृतानुभव और भावार्थ दीपिका यानी ज्ञानेश्वरी जी का यहाँ पर निर्मित किया भगवत गीता का देवनागरी या मराठी में निर्मित किया वो ये स्थान है शिव जी का स्थान के यहाँ बारह सौ बारह सके बारह सौ इस साल में ज्ञानेश्वर जी ने यहाँ पर ये यह ये जो खाम है यहाँ पर उन्होंने इस खाम के पास बैठकर कर भावार्थ दीपिका यानी ज्ञानेश्वर जी का, का निर्मित किया है सके बारह सौ बारह

ಇಲ್ಲ ಬೇಡ ಇಲ್ಲ ಹಾ ಇಲ್ರ ಇಲ್ರ ಒಳ್ಳೆ ಹಣ್ಣು ಬಿದ್ದಿದ್ರೆ ಕೊಡಿಯಪ್ಪ ನಂಗೆ ಸಂತ ಜ್ಞಾನೇಶ್ವರ ಜ್ಞಾನೇಶ್ವರ್ ಮಹಾರಾಜ ಮಂದಿರ हाँ पहले नहीं नहीं थे जी दी गोदावरी रिवर गोदावरी नदी हम पार करोदावरी हाँ। शिवाजी नगर में आ गए हार्ट ऑफ सिटी हा हा हा। शिवाजी महाराज घोड़े में बैठे हैं जय हो गौरव के घर हम गए उनके माता जी अभी स्वामी जी की पूजा आरती उतार रहे अभी हमारा आगे का यात्रा इधर से शुरू होगी